ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಿಮಗೆ ನನ್ನ ಡೈಲಿ ರೂಟೀನ್ ವಿಡಿಯೋ, ಟ್ರಾವೆಲಿಂಗ್ ವಿಡಿಯೋನೇ ನೋಡಿ ನೋಡಿ ಬೇಜಾರಾಗಿರುತ್ತೆ ಅಂದ್ಕೊಂಡು ಇವತ್ತು ನಾನು ಸೀರೆ ಕಲೆಕ್ಷನ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ನನ್ನ ಸೀರೆ ಕಲೆಕ್ಷನ್ ಅಲ್ಲ ಇದು, ಅಕ್ಕಂದು ಅಕ್ಕಂದು ರೇಷ್ಮೆ ಸೀರೆ ಕಲೆಕ್ಷನ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡೋಣ ರೇಷ್ಮೆ ಸೀರೆ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತೇಳಿ, ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಅಕ್ಕನ ಹತ್ರ ಯಾವೆಲ್ಲ ಸೀರೆ ಇದ್ದಾವೆ, ಹೇಗಿದ್ದಾವೆ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ ಈ ಸೀರೆನ ತೋರಿಸ್ತಾ ಇದ್ದೀನಿ. ಈ ಸೀರೆ ಫೋನಲ್ಲಿ ಇದೊಂಥರ ಈ ಕಲರ್, ಇದು ಫುಲ್ ಆರೆಂಜ್ ಕಲರ್ ಇದೆ ಇಲ್ಲಿ ಒಳಗಡೆ. ಇದು ಅಕ್ಕಂದು ಮದುವೆ ಸೀರೆ, ಧಾರೆ ಸೀರೆ ಅಲ್ಲ, ಧಾರೆ ಸೀರೆ ಸ್ನೇಹಿತರೆ. ಇದು ನೋಡಿ ಈ ರೀತಿ ಬರುತ್ತೆ. ಇದು ಸೆರಗು ಈ ರೀತಿಯಾಗಿ ಕುಚ್ಚು ಕಟ್ಸಿದ್ದಾರೆ ನೋಡಿ. ಮೆರೂನ್ ಕಲರು ಬಾರ್ಡ್ರು, ಹಾಗಾಗಿ ಮೆರೂನ್ ಕಲರ್ ಸೀರೆ ಬಂದಿದೆ. ನಡುವೆ ಇಲ್ಲಿ ಈ ಥರ ಪುಟ್ಟ ಪುಟ್ಟ ಗ್ರೀನ್ ಕಲರ್ದು ಡಿಸೈನ್ ಕೂಡ ಮಾಡಿದ್ದಾರೆ ಇದರಲ್ಲಿ, ಸೆರಗಲ್ಲಿ ಮಾತ್ರ. ಒಳಗಡೆ ಅದು ಈ ಥರ ಒಳಗಡೆ ಫುಲ್ಲು ಪೂರ್ತಿಯಾಗಿ ಒಳಗಡೆ ಈ ಥರ ಡಿಸೈನ್ ಬರುತ್ತೆ ಸ್ನೇಹಿತರೆ. ಹಾಂ, maroon colour border, orange colour ಸೀರೆ. ಈ ಸೀರೆ ಬಾರ್ಡ್ರು ಡಿಸೈನು ಮ್ಯಾಂಗೋ ಡಿಸೈನ್ ಬಂದಿದೆ ನೋಡಿ. ಈ ಸೀರೆದು ಬ್ಲೌಸು ಇವಾಗ ಆಗ್ತಾ ಇಲ್ಲ ಅಂತ ಅಕ್ಕ ಅದನ್ನ ಎತ್ತಿಟ್ಟಿದ್ದಾರೆ. ಅದಕ್ಕೆ ಇವಾಗ ಈ ಥರ ಆರ್ಟ್ರು ಮಾಡಿ ರಾ ಸಿಲ್ಕ್ ಅಲ್ಲ, ಪ್ಯೂರ್ ರೇಷ್ಮೆ ಬ್ಲೌಸ್ ಪೀಸ್ ಇದು ತಗೊಂಡು ಹೊಲಿಸಿದ್ದಾರೆ ಈ ಥರ ಡಿಸೈನ್ ಮಾಡಿ ನೋಡಿ. ಇದು ಮಿಷಿನ್ ವರ್ಕು, ಹ್ಯಾಂಡ್ ಎಂಬ್ರಾಯ್ಡ್ರಿ ಅಲ್ಲ, ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಇದು. ಈ ರೀತಿಯಾಗಿ ಕೊಪ್ಪದಲ್ಲೇ ಮಾಡಿಸಿದ್ದು, ನಾನೇ ಅಲ್ಲಿ ತಗೊಂಡೋಗಿ ಮಾಡಿಸಿ ಹೊಲಿಸಿದ್ದು ನೋಡಿ. ಬ್ಯಾಕಲ್ಲಿ ಈ ರೀತಿಯಾಗಿದೆ, ಚೆನ್ನಾಗಿದೆ. ಬ್ಯಾಕಿಗೆ ಇಷ್ಟಷ್ಟೇ, ಸ್ಲೀವ್ಗೆ ಈ ರೀತಿಯಾಗಿ ಬಾರ್ಡ್ರು ಮಾಡಿ ಒಳಗೆ ಈ ಥರ ಒಂದೊಂದು ಬುಟ್ಟ ಬುಟ್ಟ ಥರ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಇದನ್ನ ಕಾಂಬಿನೇಷನ್ ಮಾಡಿ ಉಟ್ಕೊಳ್ಳೋದು.
ಇವಾಗ ಹೊಲ್ಸಿದ್ದು ಬ್ಲೌಸ್ ಇದು. ಇವಾಗ ನಾನು ಊರಿಂದ ಬರ್ತಾ ತಂದಿದ್ದನ್ನ. ಇದೊಂದು ಸೀರೆ. ನೆಕ್ಸ್ಟ್ ಸೀರೆ ಸ್ನೇಹಿತರೆ, ಇದು ಇಲ್ಲೇ ಇಲ್ಲೇ ಸೀರೆ, ಎಂಗೇಜ್ಮೆಂಟ್ ಅಂತಾರಲ್ಲ, ಎಂಗೇಜ್ಮೆಂಟ್ ಸೀರೆ ಇದು ಅಕ್ಕಂದು. ಇದಕ್ಕೂ ಕೂಡ ಮೆರೂನ್ ಬಾರ್ಡ್ರು. ಆಲ್ಮೋಸ್ಟ್ ರೇಷ್ಮೆ ಸೀರೆಗೆ ಎಲ್ಲರೂ ಮೆರೂನ್ ಬಾರ್ಡ್ರೆ ತಗೊಳ್ತಾರೆ ಅನಿಸುತ್ತೆ. ಇದು ಕೂಡ ಮೆರೂನ್ ಬಾರ್ಡ್ರು, ಒಳಗೆ ಗ್ರೀನ್ ಕಲರ್ ಇದೆ. ಈ ಥರ ಗೋಲ್ಡ್ ಜರಿಲಿ ವರ್ಕ್ ಮಾಡಿದ್ದಾರೆ. ಒಂದೊಂದು ಈ ಥರ ಮಿನ್ಕಿ ಮಿನ್ಕಿ ವರ್ಕ್ ಇದೆ, ಸ್ಟೋನ್ ವರ್ಕು ಥರ. ಇದು ಸೆರಗು, ಸೆರಗಲ್ಲಿ ಈ ಥರ ಇದೆ, ಹ್ಯಾಂಡ್ ವರ್ಕ್ ಬಂದಿದೆ. ಇದಕ್ಕೆ ಕುಚ್ಚು ಈ ರೀತಿಯಾಗಿ ಸಿಂಪಲ್ ಬೇಬಿ ಕುಚ್ಚು ಥರ ಕಟ್ಟಿದ್ದಾರೆ, ಬೇಬಿ ಕುಚ್ಚು ಬಂದಿದೆ. ಅದಾದಮೇಲೆ ಸೀರೆ ಒಳಗೆ ಒಳಗಡೆ ಸೀರೆ ಫುಲ್ ಈ ಥರನೇ ಬರುತ್ತೆ. ಪೂರ್ತಿಯಾಗಿ ಒಳಗಡೆ ಸೀರೆ ಇದೇ ಥರನೇ ಬರುತ್ತೆ ಸ್ನೇಹಿತರೆ. ಪೂರ್ತಿಯಾಗಿ ಬಿಚ್ಚಿ ತೋರಿಸಲ್ಲ, ಫುಲ್ ಸೀರೆ ಇದೇ ಥರ ಬರುತ್ತೆ. ಸೀರೆ ಸೆರಗು ಮಾತ್ರ ಈ ಥರ ಬಂದಿದೆ. ಇದು ನೆಕ್ಸ್ಟ್ ಸೀರೆ. ಇದ್ರ ಬ್ಲೌಸು ಈ ಥರ. ಅವಾಗ ಶಾರ್ಟ್ ತೋಳು ಹೊಲಿಸ್ತಿದ್ದಲ್ವ, ಸ್ಲೀವು ಶಾರ್ಟ್ ಸ್ಲೀವು ಹೊಲಿಸಿರೋದು. ಹೆಚ್ಚೇನು ಡಿಸೈನ್ ಮಾಡಿಲ್ಲ, ಈ ಥರ ಸಿಂಪಲ್ಲಾಗಿ ಹೊಲಿಸಿದ್ದಾರೆ. ಇದು ನೆಕ್ಸ್ಟ್ ಸ್ನೇಹಿತರೆ, ಇದು ನೆಕ್ಸ್ಟ್ ನೆಕ್ಸ್ಟು ಸೀರೆ. ಬಾರ್ಡ್ರು ಒಂಥರ ಎಲ್ಲೋ ಮ್ಯಾಂಗೋ ಎಲ್ಲೋ ಕಲರ್ ಇದೆ ನೋಡ್ಬೋದು. ಒಳಗಡೆ ಪಿಂಕ್ ಕಲರ್. ಇದು ಮದುವೆ ಸೀರೆನೇ ಹಾಕ್ಕೊಂಡು ಹಾಗೆ ಒಂದು ಎಕ್ಸ್ಟ್ರಾ ಇರಲಿ ಅಂತ ತಗೊಂಡಿದ್ದು ಸೀರೆ ಇದು. ಇವು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಒಳಗಡೆ ಈ ಥರ ಈ ಕಲರ್ ಒಂದು ಈ ಕಲರ್ ಒಂದು ಡಬಲ್ ಡಬಲ್ ಕಲರ್ ಥರ ಇದೆ. ಆವಾಗ ಈ ಥರ ಒಂದು ಟ್ರೆಂಡ್ ಇತ್ತಲ್ಲ ಸೀರೆ ನೋಡಿ. ಸರಿ ಹಂಗೆ ಈ ಸೀರೆ ಮಾತ್ರ ಸಖತ್ ಫೇವ್ರೆಟ್ ಅಕ್ಕಂಗೂ ನನಗೂ. ನಾನು ಒಂದೆರಡು ಬಾರಿ ಈ ಸೀರೆನ ಉಟ್ಕೊಂಡಿದ್ದೀನಿ. ಉಡೋಕ್ಕೂ ಅಷ್ಟೇ ತುಂಬ ಹಗುರ ಇದೆ ಈ ಸೀರೆ. ಅವೆರಡು ಸೀರೆ ಫಸ್ಟ್ ತೋರಿಸಿದ್ದು ಸ್ವಲ್ಪ ಭಾರ, ಬಟ್ ಈ ಸೀರೆ ತುಂಬ ಹಗುರ ಬರುತ್ತೆ, ಚೆನ್ನಾಗುತ್ತೆ ಉಟ್ಕೊಳ್ಳೋಕ್ಕೆ. ಇದು ಸೆರಗು. ವಿಡಿಯೋದಲ್ಲಿ ಅಷ್ಟೊಂದು ಕಲರ್ ಇದ್ರ ಕಾಣಿಸ್ತಾ ಇಲ್ಲ, ಬಟ್ ಇವಾಗ ಬಂತು ನೋಡಿ. ಬಟ್ ಕಲರ್ ಸಖತ್ತಾಗಿ ಇದೆ ಇದು.
ವಿಡಿಯೋದಲ್ಲಿ ನಾನು ಅಷ್ಟೊಂದು ಕಲರ್ ಸರಿ ಹಾಂ ಈಗ ಕಾಣ್ತಿದೆ ನೋಡಿ. ಈ ಈ ಇದರ ಕಲರ್ ಇದೆ, ಇದು ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಕುಚ್ಚನ್ನು ಈ ರೀತಿಯಾಗಿ ಕಟ್ಸಿದ್ದಾರೆ ಸಿಂಪಲ್ಲಾಗಿ.
ಯೆಲ್ಲೋ ಪಿಂಕ್ ಬ್ಲಾಕ್ ಕಾಂಬಿನೇಷನ್ ಇದು.
ಹ್ಞೂ ಹ್ಞೂ ಎಲ್ಲೋ ಪಿಂಕ್ ಬ್ಲ್ಯಾಕ್ ಅಂದರೆ ಇದು ಕುಚ್ಚನ್ನು ಬ್ಲ್ಯಾಕಾಗಿ ಮಾಡಿದ್ದಾರೆ ಯಾಕಂದ್ರೆ
ಬ್ಲಾಕ್ ಇಲ್ಲ, ಇದು ಬ್ಲಾಕ್ ಇದೆ, ಲೈನ್ಸ್ ಇದೆ.
ಹೌದು, ಇದಕ್ಕೆ ಇಲ್ಲಿ ನೋಡಿ ಬಾರ್ಡ್ರ್ ಲೈನ್ ಬ್ಲ್ಯಾಕಾಗಿ ಮಾಡಿದ್ದಾರೆ. ಇದು ವಿಡಿಯೋದಲ್ಲಿ ಅಷ್ಟೊಂದು ಡೀಪಾಗಿ ಕಾಣಿಸ್ತಾ ಇಲ್ಲ, ಹಾಗಾಗಿ ಮೂರು ಥರದ ದಾರದಲ್ಲಿ ಕುಚ್ಚನ್ನು ಕಟ್ಟಿದ್ದಾರೆ. ಚೆನ್ನಾಗಿದೆ ಇದು ಸೀರೆ.
ಬ್ಲೌಸೇ ಡಿಫ್ರೆಂಟ್ ಇದೆ,
ಇದು ಅಕ್ಕನ ಹತ್ರ ಇರೋ ಸೀರೆಯಲ್ಲಿ ನನಗೆ ಮೋಸ್ಟ್ ಫೇವ್ರೆಟ್ ಸೀರೆ ಇದು. ಬ್ಲೌಸ್ ಹೌದು, ಡಿಫ್ರೆಂಟಾಗಿದೆ ಸ್ನೇಹಿತರೆ ಇದು ಬ್ಲೌಸು.
ಡಿಫ್ರೆಂಟ್ ಬ್ಲೌಸ್ ಇದು.
ಅದು ಬರೀ ಇದು ಸೆರಗಿಗೆ ಅಷ್ಟೇ ಮ್ಯಾಚ್ ಆಗೋಂಥದ್ದು ಇದು ವರ್ಕ್ ಮಾತ್ರ.
ಕಲರೇ
ಇದು ಕಲ್ಲರು ಅಷ್ಟೇ ತುಂಬ ಡಿಫ್ರೆಂಟಾಗಿದೆ ಇದು ಬ್ಲೌಸು. ನಾವು ಈ ಸೀರೆದ ಬೇರೆದೇ ಅಂತ ಒಂದು ಕನ್ಫ್ಯೂಸ್ ಆಗಿ ಆಗೋಬೋದು, ಅಷ್ಟು ಡಿಫ್ರೆಂಟಾಗಿದೆ ನೋಡಿ ಇದು ಬ್ಲೌಸ್. ಅವಾಗೆಲ್ಲ ಸಿಂಪಲ್ ಹೊಲಿಸ್ತಿದ್ದಲ್ವ, ಸಿಂಪಲ್ ಬ್ಲೌಸ್. ಈ ಸೀರೆಗೆ ಈ ಇದೇ ಲುಕ್ಕು ಚಂದ ಕಾಣುತ್ತೆ ಈ ಸೀರೆ ನೋಡಿ, ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ. ಸೀರೆ ರೇಂಜು ಅಷ್ಟೇ ನೆನಪಿಲ್ಲ, ಎಷ್ಟಿರ್ಬೋದು ಇದು? ಎರಡೂವರೆ ಎರಡೂವರೆಯಿಂದ ಮೂರು ಸಾವಿರ. ಅಷ್ಟೊಂದು ನೆನಪಿಲ್ಲ ಸ್ನೇಹಿತರೆ. ಇದು ಅಕ್ಕನ ಮದುವೆ ಸೀರೆಗಳೆಲ್ಲ ರೇಂಜ್ ನೆನಪಿಲ್ಲ, ನೆನಪಿದ್ದಂಥದ್ದು ಹೇಳ್ತೀವಿ. ನೆಕ್ಸ್ಟ್ ಸ್ನೇಹಿತರೆ ಈ ಸೀರೆ ಈ ಸೀರೆ ಅಕ್ಕನ ಮದುವೆದು, ಮಾವರ ಮನೆ ಕೊಟ್ಟಿರೋದು, ಅಕ್ಕನ ಗಂಡನ ಮನೆ ಸೀರೆ ಇದು. ಚೆನ್ನಾಗಿದೆ, ಫುಲ್ ಬಿಚ್ಚಿ ತೋರಿಸ್ತಾರೆ. ಇದು ಕೂಡ ಒಳಗೆ ಮೆರೂನ್, ಮೆರೂನ್ ಅಲ್ಲ ಇದು ಕಾಫಿ ಕಲರ್, ಒಳಗಡೆ ಮೆರೂನ್ ಮೆರೂನ್ ಥರ ಕಾಣ್ತದೆ, ಫುಲ್ ಕಾಫಿ ಕಲರ್ ಇದು. ಗೋಲ್ಡ್ ಜೆರಿ ವರ್ಕ್ ಇದೆ. ಇದು ಸಖತ್ ಗ್ರ್ಯಾಂಡ್ ಆಗಿದೆ ಈ ಸೀರೆ ನೋಡಿ. ಸೆರಗಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ ಇದು ಸೀರೆದು. ಇದು ಈ ಥರ ಫುಲ್ ಗ್ರ್ಯಾಂಡ್ ಆಗಿದೆ. ಇದು ಗೋಲ್ಡ್, ಎಲ್ಲ ಗೋಲ್ಡ್ ಕಲರಲ್ಲಿದೆ. ಇದು ಕುಚ್ಚು ಈ ಥರ ಕ್ರೋಶ ವರ್ಕು ಮಾಡಿ ಹಾಕ್ಸಿದ್ದಾರೆ, ಚೆಂದಾಗಿದೆ. ಕಾಣಲ್ಲ, ಹಿಂಗಿಟ್ರೆ ಕಾಣಲ್ಲ, ಮೆರೂನ್ ಕಲರ್ ಇರೋದ್ರಿಂದ ಕಾಣಲ್ಲ.
ಇದು ನೋಡಿದ್ರೆ ನಾನು
ಇದು ಸೀರೆ ಒಳಗಡೆ ಫುಲ್ ಇದೇ ಥರನೇ ಇದೆ.
ಬಾರ್ಡ್ರು ಈ ಥರ ಎಲೆ ಎಲೆ ಡಿಸೈನ್. ಈ ವಿಡಿಯೋದಲ್ಲಿ ತುಂಬ ಡಲ್ ಕಾಣುತ್ತೆ ಫುಲ್ ಕಲರ್. ಇದು ಫುಲ್ ಶೈನಿಂಗ್ ಶೈನಿಂಗ್ ಚೆನ್ನಾಗಿ ಕಾಣಿಸ್ತೈತೆ, ಬಟ್ ವಿಡಿಯೋದಲ್ಲಿ ಯಾಕೆ ಆ ಥರ ಕಾಣಿಸ್ತೈತೆ? ಹಾಂ, ಇವಾಗ ಕಾಣುತ್ತೆ. ಒಳಗಡೆ ಈ ಥರ ಸಖತ್ ಗ್ರ್ಯಾಂಡ್ ಇದೆ ಇದು ಸೀರೆ. ಇನ್ನು ಇದ್ರ ಬ್ಲೌಸು ಸಿಂಪಲ್ ಬ್ಲೌಸೇ, ಅವಾಗೆಲ್ಲ ಸಿಂಪಲ್ಲಾಗಿ ಹೊಲ್ಸ್ತಿದ್ದಲ್ಲ, ಇದ್ರದ್ದು ಕೂಡ ಇಷ್ಟೇ ಬ್ಲೌಸ್.
ಅವ್ನು ಸುಮ್ಮನೆ ಆಡ್ತಾ ಇದ್ದಾನ ಇಲ್ಲಿ.
ನೆಕ್ಸ್ಟು ಈ ಸೀರೆ ಸ್ನೇಹಿತರೆ, ಇದು ಅಕ್ಕನಿಗೆ ಅವ್ರ ರಿಲೇಷನ್ನಲ್ಲಿ ಒಂದು ಮದುವೆ ಕೊಟ್ಟಿದ್ದು ಗಿಫ್ಟ್ ಕೊಟ್ಟಿದ್ದ ಸೀರೆ. ಇದು ಪಿಂಕ್, ಬೇಬಿ ಪಿಂಕ್ ಕಲರು. ಇಲ್ಲಿ ಈ ಪಿಂಕ್, ಇದಕ್ಕೆ ಯಾವ ಪಿಂಕ್ ಹೇಳ್ತಾರೆ ಗೊತ್ತಿಲ್ಲ. ಇದೊಂದು ಪಿಂಕ್, ಇಲ್ಲಿರೋದು ಬೇಬಿ ಪಿಂಕು. ಈ ಥರ ಇದೆ ಸೀರೆ. ಒಳಗೆಲ್ಲ ಇದೇ ಥರನೇ ಬರುತ್ತೆ. ಈಗೊಂದು ನಾಲ್ಕು ವರ್ಷದ ಹಿಂದೆ ಈ ಥರ ಟ್ರೆಂಡ್ ಇತ್ತು ನೋಡಿ, ಒಳಗೆ ಫುಲ್ ಇದೇ ಥರನೇ ಆ ಥರ. ಸೆರಗು ಈ ಥರ, ಸೆರಗು ಇಲ್ಲಿ ಈ ಥರ ಬುಟ್ಟ ಬುಟ್ಟ ವರ್ಕ್ ಇದೆ, ಗೋಲ್ಡ್ ಜರೀಲಿ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ ಸೀರೆ ಇದು. ಈ ರೀತಿಯಾಗಿದೆ. ಇದು ಕುಚ್ಚು ಈ ಥರ. ಇದು ನಾನೇ ಕಟ್ಟಿದ್ದು ಅನ್ಸ್ತು, ನಾನು ಕಟ್ಟಿದ್ದಿದ್ದು ಕುಚ್ಚು, ಬೇಬಿ ಕುಚ್ಚು, ಸಿಂಪಲ್ ಕುಚ್ಚು ಕಟ್ಟಿದ್ದೀವಿ. ಇದಕ್ಕೆ ಸೆರಗಲ್ಲಿ ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ, ಬಟ್ ಸೀರೆಯಲ್ಲಿ ಈ ಥರ ಕೊಟ್ಟಿದ್ದಾರೆ, ಸ್ವಲ್ಪ ಡಿಫ್ರೆಂಟಾಗಿದೆ. ಈ ಸೀರೆದು ಇದೇ ಹೈಲೈಟು. ಇಲ್ಲಿ ಈ ಥರ ಬಾರ್ಡ್ರು, ಸೆರಗಲ್ಲಿ ಈ ಥರ ಬಾರ್ಡ್ರ್ ಇದೆ ನೋಡಿ, ಈ ಥರ ಚೆನ್ನಾಗಿದೆ ಸೀರೆ. ಇದೊಂದು ಸೀರೆ, ಇದ್ರದ್ದು ಬ್ಲೌಸು ಈ ಥರ ಹೊಲ್ಸಿದ್ದಾರೆ ಸಿಂಪಲ್ಲಾಗಿ. ಅದು ಬಾರ್ಡ್ರದ್ದೇ ಇಟ್ ಇಲ್ಲಿ ಇಟ್ಟು ಡಿಸೈನ್ ಮಾಡಿದ್ದು ಹೊಲ್ದಿರೋದು ಈ ಥರ. ಸ್ನೇಹಿತರೆ, ನೆಕ್ಸ್ಟು ಈ ಸೀರೆ. ಈ ಸೀರೆ ಒಂದು ಎರಡು ವರ್ಷ ಮೂರು ವರ್ಷ ಆಯಿತು ಅನ್ಸುತ್ತೆ ತಗೊಂಡು, ಸುಮ್ಮನೆ ಹಾಗೆ ತಗೊಂಡಿತ್ತು, ಶಿವಮೊಗ್ಗದಲ್ಲಿ ತಗೊಂಡಿದ್ದ ಸೀರೆ ಇದು. ಇದು ಬ್ಲೌಸ್ ತೋರಿಸ್ತಾ ಇದ್ದೀನಿ, ಮೊದಲಿಗೆ ಸೀರೆ ತೋರಿಸ್ಬಿಡ್ತೀನಿ. ಅಕ್ಕ ಅಲ್ಲಿ ಪಾಪನ ಹತ್ರ ಹೋದರು, ಪಾಪು ಆಟ ಆಡ್ತಾ ಇದ್ದ ಅಂತ, ಹಾಗಾಗಿ ಈಗ ವೀಡಿಯೋ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಈ ಸೀರೆ ಒಳಗಡೆ ಪ್ಯಾರೆಟ್ ಗ್ರೀನ್ ಮತ್ತು ಎಲ್ಲೋ ಗೋಲ್ಡ್ ಎಲ್ಲ ಮಿಕ್ಸ್ ಆಗಿದ್ದ ಥರ ಇದೆ ಇಲ್ಲಿ ಡಿಸೈನು ನೋಡಿ. ಹಾಗೆ ಒಂದೊಂದು ಅಲ್ಲಲ್ಲಿ ಗೋಲ್ಡ್ ಜರೀಲಿ ಬುಟ್ಟ ಬುಟ್ಟ ಡಿಸೈನ್ ಮಾಡಿದ್ದಾರೆ. ಸೀರೆ ಫುಲ್ ಒಳಗಡೆ ಫುಲ್ ಇದೇ ಥರನಿದೆ. ಸೆರ್ಗಲ್ಲಿ ಈ ರೀತಿಯಾಗಿದೆ ಸ್ನೇಹಿತರೆ. ಇದು ಮೆರೂನ್, ಒಂಥರ ಮೆರೂನ್ ಪಿಂಕ್ ಇಷ್ಟು ಥರದಲ್ಲಿ ಇದೆ ಸೀರೆ ಒಳಗಡೆ ಸೆರಗಿಗೆ.
ಸ್ವಲ್ಪ ಅಷ್ಟೇ ಸೆರಗಿಗೆ ಈ ಥರ ಡಿಸೈನ್ ಇದೆ. ಇಷ್ಟೊತ್ತು ಸೇ ತೋರಿಸಿ ಸೀರೆ ಎಲ್ಲ ಸೆರಗು ಎಷ್ಟು ದೊಡ್ಡ ದೊಡ್ಡ ಇದ್ವು, ಬಟ್ ಈ ಸೆ ಈ ಸೀರೆ ಸೆರಗು ಸ್ವಲ್ಪನೇ ಇದೆ ನೋಡಿ. ಇದೆ ಇದು ಕುಚ್ಚು ಈ ರೀತಿಯಾಗಿ ಕಟ್ಟಿದ್ದೀವಿ. ಇದನ್ನು ನಾನೇ ಕಟ್ಟಿದ್ದು ಕುಚ್ಚು, ಸಿಂಪಲ್ ಬೇಬಿ ಕುಚ್ಚು ಈ ಥರ ಇದೆ ಈ ಸೀರೆ. ಇದಕ್ಕೆ ಮ್ಯಾಂಗೋ ಡಿಸೈನ್ ಈ ಥರ. ಇದ್ರದ್ದು ಬ್ಲೌಸು ಈ ಥರ ಹ್ಯಾಂಡ್ ವರ್ಕ್, ಇದೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇದು. ಸ್ಲೀವಿಗೆ ಈ ರೀತಿಯಾಗಿ ಮಾಡಿಸಿದ್ದಾರೆ. ಸ್ಲೀವಿಗೆ ಈ ರೀತಿಯಾಗಿದೆ ಹ್ಯಾಂಡ್ ವರ್ಕ್ ಬ್ಲೌಸ್ ಇದು. ಇದರಲ್ಲಿ ಯೆಲ್ಲೋ, ಗ್ರೀನು, ಮೆರೂನ್ ಎಲ್ಲ ಇರೋದ್ರಿಂದ ಈ ರೀತಿ ಈ ಕಲರ್ ಕಾಂಬಿನೇಷನಲ್ಲಿ ವರ್ಕ್ ಮಾಡಿದ್ದಾರೆ. ಒಂದು ನಿಮಿಷ ತೋರಿಸ್ತೀನಿ. ಬ್ಯಾಕ್ ಡಿಸೈನ್ ಚೆನ್ನಾಗಿದೆ ಈ ರೀತಿಯಾಗಿ ಬ್ಯಾಕ್. ಅದಾದ ನಂತರ ಈ ಸೀರೆ ಸ್ನೇಹಿತರೆ, ಈ ಸೀರೆನ ನಾನು ಯೂಟ್ಯೂಬ್ ಶುರು ಮಾಡಿದಂಥ ಹೊಸದ್ರಲ್ಲಿ ಎರಡನೇದ ಮೂರನೇದ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಫುಲ್ಲು ಈ ಸೀರೆನ ಡೀಪಾಗಿ ಡೀಟೇಲಾಗಿ ತೋರಿಸಿದ್ದೀನಿ. ಸೆರಗು ಈ ರೀತಿಯಾಗಿ ಬ್ಲೂ ಕಲರ್ ಬರುತ್ತೆ ಎಲ್ಲ ತೋರಿಸಿದ್ದೀನಿ ನಾನು. ಹಾಗಾಗಿ ಈ ಸೀರೆನ ಇನ್ನೂ ಡೀಟೇಲಾಗಿ ತೋರಿಸಲ್ಲ ನಾನು. ಈ ಸೀರೆದು ಬ್ಲೌಸ್ನ ಅಲ್ಲೇ ಹೊಲಿಯೋಕೆ ಕೊಟ್ಟಿದ್ದು, ಬ್ಲೌಸ್ನ ತೋರಿಸಿರ್ಲಿಲ್ಲ ಅಂದ್ಕೊಳ್ತೀನಿ. ಹಾಗಾಗಿ ಇವಾಗ ಬ್ಲೌಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದು ಈ ರೀತಿಯಾಗಿ. ಇದು ಪ್ಯಾ ಒಂಥರ ಪಿಸ್ತಾ ಗ್ರೀನ್ ಕಲರ್ ಇದೆ ಇದು, ಹಾಗಾಗಿ ಆ ಕಲರ್ ವರ್ಕ್ ಆ ಕಲರಲ್ಲಿ ವರ್ಕ್ ಮಾಡಿದ್ದಾರೆ. ಸ್ಲೀವಿಗೆ ಈ ರೀತಿ ತೋರಿಸಿದ್ದೆ ಅನ್ಸುತ್ತೆ, ನನ್ನ ಬ್ಲೌಸ್ನ ತೋರಿಸಿದ್ದೆ ಅಂದ್ಕೊಳ್ತೀನಿ. ಈ ರೀತಿಯಾಗಿ ಮಾಡಿದ್ದಾರೆ. ಇನ್ನು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ ಸ್ನೇಹಿತರೆ, ನನ್ನ ಯೂಟ್ಯೂಬಲ್ಲಿ ಇದೆ. ಅದರಲ್ಲಿ ಈ ಸೀರೆನ ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ ನಾನು. ವರ್ಕ್ನ ಈ ರೀತಿಯಾಗಿ ಬ್ಯಾಕಿಗೆ ಈ ರೀತಿಯಾಗಿ ಮಾಡಿದ್ದಾರೆ. ಸ್ಲೀವ್ಗೆ ಹೀಗೆ.
ನೆಕ್ಸ್ಟು ಈ ಸೀರೆ ಸ್ನೇಹಿತರೆ, ಇದನ್ನು ಮೊನ್ನೆ ಮೊನ್ನೆ ಅಷ್ಟೇ ತಗೊಂಡಿದ್ದ ಅಕ್ಕ ಅಕ್ಕ ನಾನು ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲ ಹೋಗಿದ್ವಿ ಈ ಸೀರೆನ ಶಾಪಿಂಗ್ ಮಾಡ್ಬೇಕಾರೆ. ಆ ಶಾಪಿಂಗ್ ವಿಡಿಯೋದಲ್ಲಿ ಈ ಈ ಸೀರೆನೂ ತೋರಿಸಿದ್ದೀನಿ. ಇದ್ರ ಜೊತೆ ಇನ್ನೆರಡು ಸೀರೆನೂ ತೋರಿಸಿದ್ದೆ ನಾನು. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಅದರಲ್ಲಿ ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ ಈ ಸೀರೆನ. ಒಳಗಡೆ ಸ್ಕೈ ಬ್ಲೂ ಬರುತ್ತೆ, ಬಾರ್ಡ್ರ್ ಒಂಥರ ಮೆರೂನ್ ಕಲರಲ್ಲಿ ಬರುತ್ತೆ, ಪಿಂಕಿಶು ಮೆರೂನಲ್ಲಿ. ಸೆರಗು ಫುಲ್ ಈ ರೀತಿಯಾಗಿ ಗ್ರ್ಯಾಂಡಾಗಿದೆ. ತೋರಿಸಿದ್ದೀನಿ ನಾನು ಫುಲ್ ಡೀಟೇಲಾಗಿ ಆ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸಿದ್ದೀನಿ. ಒಳಗಡೆ ಈ ಥರ ಟ್ರೀ ಥರ ಕಾಣ್ತಾ ಇದೆ. ಫುಲ್ ಶೈನಿಂಗ್ ಶೈನಿಂಗ್ ಸೀರೆ ಇದು. ಇವಾಗೆಲ್ಲ ಟ್ರೆಂಡ್ ಇದೆಯಲ್ಲ ಆ ಥರದ್ದು ಆ ಥರದ ಸೀರೆ. ಅದರದ್ದು ಬ್ಲೌಸ್ನ ಹೊಲಿಸಿದ್ದಾರೆ. ಆವಾಗ ಹೊಸದು ತಂದಿದ್ದ ತಕ್ಷಣ ತೋರಿಸಿದ್ದೆ, ಬಟ್ ಬ್ಲೌಸ್ನ ತೋರಿಸಿರ್ಲಿಲ್ಲ, ಹೊಲಿಸಿರ್ಲಿಲ್ಲ ಇನ್ನು ಆವಾಗ. ನೋಡಿ, ಈ ಬ್ಲೌಸ್ನ ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಹೊಲಿಸಿದ ಸ್ನೇಹಿತ ಹೊಲಿಸಿದ್ದಾರೆ ಸ್ನೇಹಿತರೆ. ಇದನ್ನು ಶಿವಮೊಗ್ಗದಲ್ಲೇ ಹೊಲಿಸಿದ್ದಂಥದ್ದು. ಅಕ್ಕಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಇದು ವರ್ಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಇದನ್ನು ವರ್ಕ್ ಮಾಡಿ ಹೊಲಿಸಿದಂಥದ್ದಾಗಿತ್ತು. ಇದಕ್ಕೆ ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಸಿದ್ದಾರೆ. ಈ ರೀತಿಯಾಗಿ ಮಾಡಿದ್ದಾರೆ. ಒಂದೊಂದು ಈ ಥರ ಸಣ್ಣ ಸಣ್ಣ ಹೂವು ಕೂಡ ಮಾಡಿದ್ದಾರೆ. ಇಲ್ಲಿ ಒಂದು ನಡುವೆಗೆ ಒಂದು ದೊಡ್ಡದು, ಹಾಗೆ ಬಾರ್ಡ್ರಿಗೆ ಈ ಥರ ಈ ರೀತಿಯಾಗಿದೆ. ಈ ಸೀರೆ ಡೀಟೇಲ್ ವಿಡಿಯೋ ಮಾಡಿದ್ನ, ಇನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ಚೆನ್ನಾಗಿದೆ. ಇನ್ನೂ ಎರಡು ಇನ್ನೂ ಎರಡು ಸೀರೆನೂ ತೋರಿಸಿದ್ದೀನಿ ಅದರಲ್ಲಿ ನಾನು. ನೆಕ್ಸ್ಟ್ ಸ್ನೇಹಿತರೆ, ಈ ಸೀರೆ ಇದು ರೇಷ್ಮೆ ಸೀರೆ ಅಲ್ಲ, ಇದು ಸಾಫ್ಟ್ ಸಿಲ್ಕ್ ಸೀರೆ. ಸಾಫ್ಟ್ ಸಿಲ್ಕ್ ಅಂತ ಬರ್ತಿತ್ತಲ್ಲ ಅದಿದು. ಇದಕ್ಕೆ ಬಾರ್ಡ್ರೆಲ್ಲ ಏನು ಬರಲ್ಲ, ಬಾರ್ಡ್ರ್ ಲೆಸ್ಸು. ಈ ರೀತಿಯಾಗಿ ಸಾಫ್ಟ್ ಸಿಲ್ಕ್ ಸೀರೆ ಇದು. ಇದು ಒಂಥರ ಆರೆಂಜ್ ಎಲ್ಲೋ ಕಲರ್ ಇದೆ. ಯಾವ ಥರ ಎಲ್ಲೋ ಇದು, ಒಂಥರ ಗೋಲ್ಡ್ ಥರ, ಅರಿಶಿನ ಕಲರ್ ಥರ ಎಲ್ಲ ಅಡುಗೆಗೆ ಬಳಸ್ತೀವಲ್ಲ ಅರಿಶಿನ, ಆ ಕಲರ್ ಇದೆ ಇದು. ಫುಲ್ ಸೀರೆ ಇದೇ ಥರನೇ ಬರುತ್ತೆ, ಪ್ಲೈನು, ನಡುವೆ ನಡುವೆ ಈ ಥರ ಬುಟ್ಟ ಬುಟ್ಟ ಗೋಲ್ಡ್ ಕಲರಲ್ಲಿ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಲೈನ್ಸ್ ಬುಟ್ಟ ಬುಟ್ಟ. ಸೆರಗಿಗೆ ಈ ರೀತಿಯಾಗಿ ಬ್ಲೂ ಕಲರ್ದು ಪಾರ್ಟ್ನ ಕೊಟ್ಟಿದ್ದಾರೆ. ಒಳಗೆ ಸೆರಗಿಗೆ ಈ ಥರ ಗ್ರ್ಯಾಂಡ್ ಡಿಸೈನ್ ಇದೆ, ಚೆನ್ನಾಗಿ ಕಾಣುತ್ತಿದ್ದು. ಇದಕ್ಕೆ ಕುಚ್ಚೆಲ್ಲ ಕಟ್ಟಿಲ್ಲ, ಕಟ್ಟಬೇಕು, ಹಾಕಬೇಕು, ಟೈಮೇ ಆಗಿಲ್ಲ ಈ ಸೀರೆಗೆ ಕುಚ್ಚು ಹಾಕಲಿಕ್ಕೆ. ಹಾಕಬೇಕು ನೋಡಿ. ಸೆರಗೀತೆ ಸೆರಗು ಈ ಥರ ಬಂದಿರೋದ್ರಿಂದ ಇದು ಬ್ಲೌಸ್ ಪೀಸ್ ಕೂಡ ಪ್ಲೈನಲ್ಲಿ ಬಂದಿತ್ತು, ಫುಲ್ ಪ್ಲೈನ್ ಬ್ಲೌಸ್ ಪೀಸ್ ಇತ್ತು. ಅದಕ್ಕೆ ಅಕ್ಕ ಹ್ಯಾಂಡ್ ಹ್ಯಾಂಡ್ ವರ್ಕ್ ಮಾಡಿ ಬ್ಲೌಸು ಮಾಡಿಸಿದ್ದಾರೆ. ಇದು ಬೋಟ್ ನೆಕ್ ಅಲ್ಲ, ಬೋಟ್ ನೆಕ್ ಪಾಟ್ ನೆಕ್, ಹಿಂದಗಡೆ ಪಾಟ್ ಥರ ಇದೆ ನೋಡಿ. ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ದಾರೆ. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಫುಲ್ಲು.
ಸ್ಟೋನ್ ವರ್ಕ್ ಇದೆ. ಇದನ್ನು ನಾನು ಒಂದೆರಡು ಬಾರಿ ಉಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಸೀರೆ. ಇಲ್ಲಿ ಈ ಥರ ಗ್ರ್ಯಾಂಡಾಗಿ ಮಾಡಿ ಒಂದೊಂದು ಒಂದೊಂದು ಬುಟ್ಟ ಹಾಕಿದ್ದಾರೆ. ಸ್ಲೀವ್ಗೆ ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ ನೋಡಿ. ಫುಲ್ ಇದೇ ಥರನೇ ಬಾರ್ಡ್ರಿಗೆ ಈ ಥರ ಮತ್ತು ಇಲ್ಲಿ ಈ ಕಡೆ ಚೆನ್ನಾಗಿದೆ. ಇದು ಸೆರಗು ಬ್ಲೂ ಕಲರ್ ಬಂದಿರೋದ್ರಿಂದ ಪ್ಲೈ ಪ್ಲೈನ್ ಬ್ಲೂ ಕಲರ್ದು ಬ್ಲೌಸ್ ಬಂದಿತ್ತು, ಅದಕ್ಕೆ ಈ ರೀತಿಯಾಗಿ ಈ ಥರ ಪಾಟ್ ನೆಕ್ ಮಾಡಿಸಿದ್ದಾರೆ ನೋಡಿ, ಚೆನ್ನಾಗಿ ಕಾಣುತ್ತೆ ಇದು. ಹಾಗೆ ಮುಂದೆ ಇದು ಒಂದು ಸೀರೆ. ಬ್ಲೌಸು ಇದಕ್ಕೆ ಟೈಗೂ ಕೂಡ ಈ ಥರ ಮಾಡಿದ್ದಾರೆ ನೋಡಿ, ವರ್ಕು ಚೆನ್ನಾಗಿದೆ. ನೆಕ್ಸ್ಟ್ ಸ್ನೇಹಿತರೆ ಈ ಸೀರೆ, ಇದು ಕೂಡ ಸಾಫ್ಟ್ ಸಿಲ್ಕ್ ಸೀರೆ, ಬಾರ್ಡ್ರ್ ಲೆಸ್ ಇದೆ. ಇದು ಲಾಸ್ಟ್ ಇಯರ್ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ತಗೊಂಡಿದ್ದು. ಈ ಸೀರೆ ಆಯಿಲ್ ರೆಡ್ ಕಲರ್, ಇದರಲ್ಲಿ ಸ್ವಲ್ಪ ಪಿಂಕಿಶ್ ಕಾಣ್ತಾ ಇದೆ ವಿಡಿಯೋದಲ್ಲಿ, ಪಿಂಕ್ ಅಲ್ಲ ಆಯಿಲ್ ರೆಡ್ ಇದೆ ಇದು. ಒಳಗಡೆ ಈ ರೀತಿಯಾಗಿ gold box box type design ಇದೆ ನೋಡಿ. ಫುಲ್ ಆನ್ ಸ್ಯಾರಿ ಇದೇ ಥರನೇ ಇದೆ. ಇಲ್ಲಿ ಅಂಚು ಬಾರ್ಡ್ರೆಲ್ಲ ಬಾರ್ಡ್ರ್ ಲೆಸ್, ಬಟ್ ಇಲ್ಲಿ ಸ್ವಲ್ಪ ಗ್ರೀನಿಶ್ ತ ಗ್ರೀನಿಶ್ ಥರ ಅಂಚಿದೆ ಈ ಥರ. ಇದಕ್ಕೆ ಸೆರಗು ಬಂದು ಗ್ರೀನಲ್ಲಿದೆ, ಈ ರೀತಿಯಾಗಿ ಫುಲ್ ಆನ್ ಗ್ರೀನ್ ಇದೆ ಸೆರಗು. ಸೆರಗಲ್ಲಿ ಈ ರೀತಿಯಾಗಿ ವರ್ಕ್, ಜರಿ ವರ್ಕ್ ಇದೆ, ಚೆನ್ನಾಗಿದೆ ಈ ಸೀರೆನೂ. ಇದಕ್ಕೆ ಈ ರೀತಿಯಾಗಿ ಕುಚ್ಚು ಕೂಡ ಕಟ್ಸಿದ್ದಾರೆ. ಇದು ನಾನು ಹಾಕಿದ್ದಲ್ಲ, ಇದನ್ನು ಟೈಲರ್ ಕೈಲಿ ಕೊಟ್ಟಿದ್ದು, ಅವರೇ ಹಾಕಿಕೊಟ್ಟಿದ್ರು. ಈ ರೀತಿಯಾಗಿ ಕುಚ್ಚು ಕೂಡ ಹಾಕಿದ್ದಾರೆ. ಇದು ಫುಲ್ ಆನ್ ಸೀರೆ, ಇದೇ ಥರನೇ ರೆಡ್ ಆಯಿಲ್ ರೆಡ್ ಸೀರೆ, ಸೆರಗಿಗೆ ಈ ರೀತಿಯಾಗಿ ಗ್ರೀನ್ ಬಂದಿದೆ. ಇದು ಬ್ಲೌಸ್ ಕೂಡ ಗ್ರೀನ್ ಗ್ರೀನ್ ಪ್ಲೈನ್ ಬ್ಲೌಸ್ ಬಂದಿತ್ತು ಇದಕ್ಕೂ. ಅದಕ್ಕೆ ಮಿಷನ್ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿಸಿದ್ದಾರೆ ಇದಕ್ಕೂ ಕೂಡ. ಈ ರೀತಿ ಸಾರಿ ಈ ರೀತಿಯಾಗಿ ಫ್ರಂಟ್ಗೆ ಈ ರೀತಿಯಾಗಿದೆ, ಮತ್ತು ಬ್ಯಾಕಲ್ಲಿ ಈ ರೀತಿಯಾಗಿ ಬ್ಯಾಕಿಗೆ ಮಿಷನ್ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಸಿರೋಂಥದ್ದು. ಇದಕ್ಕೆ ಸ್ಲೀವ್ಗೆ ಈ ರೀತಿಯಾಗಿ ಒಂದು ಹೂವು ಥರ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿ ಕಾಣುತ್ತೆ. ಆಯಿಲ್ ಆಯಿಲ್ ರೆಡ್ ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ, ಇದು ಮೆರೂನ್ ಕಾಣಿಸ್ತಾ ಇದೆ ಇದರಲ್ಲೂ, ಇದು ಆಯಿಲ್ ರೆಡ್ ಕಲರು. ಆ ಕಲರಲ್ಲೇ ಮಿಷನ್ ಎಂಬ್ರಾಯ್ಡ್ರಿ ಕೂಡ ಮಾಡಿದ್ದಾರೆ. ಇದಕ್ಕೆ ಬಾರ್ಡ್ರ್ ಡಿಸೈನ್ ಏನೂ ಮಾಡಿಲ್ಲ, ಹಾಗೆ ಒಂದೊಂದು ಬುಟ್ಟ ಇಟ್ಟು ಇಲ್ಲಿಗೆ ಈ ಥರ ಡಿಸೈನ್ ಮಾಡಿದ್ದಾರೆ. ಇದು ಒಂದು ಸೀರೆ ಸ್ನೇಹಿತರೆ.
ನೆಕ್ಸ್ಟು ಈ ಸೀರೆ ಸ್ನೇಹಿತರೆ, ಇದು ಒಳಗಡೆ ಫುಲ್ಲು ಬ್ಲೂ ಕಲರ್ ಇದೆ. ಬಾರ್ಡ್ರು ಬಂದು ಈ ಟೈಪ್ ಮೆರೂನು ಬ್ಲೂ ಮಿಕ್ಸ್ ಇರೋ ಟೈಪ್ ಬಾರ್ಡ್ರ್ ಇದೆ ಇದು. ಈ ವಿಡಿಯೋದಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಆಗ್ತಾ ಇಲ್ಲ. ಮೆರೂನ್ ಮತ್ತು ಬ್ಲೂ ಮಿಕ್ಸ್ ಇದೆ. ಇದು ಕಾಟನ್ ಸೀರೆ, ಸಿಲ್ಕ್ ಸೀರೆ ಅಲ್ಲ, ಇದು ಕಾಟನ್ ಸೀರೆ. ನನ್ನ ಸೀಮಂತದಲ್ಲಿ ಅಕ್ಕನಿಗೆ ಕೊಡಿಸಿದ್ದು ಅಮ್ಮವ್ರ ಮನೆಗೆ ಆ ಸೀರೆ ಇದು. ನೋಡಿ ಇವಾಗ ಕಾಣ್ತಾಯಿದೆ ಈ ಥರ ಒಳಗಡೆ ಫುಲ್ ಇದೇ ಥರ ಇದೆ ಸೀರೆ. ಈ ರೀತಿಯಾಗಿ ಸಣ್ಣ ಸಣ್ಣ ಬುಟ್ಟ ಬುಟ್ಟ ಬಂದಿದೆ. ಗೋಲ್ಡ್ ಕಾಪರ್ ಕಲರ್ ಇದು, ಗೋಲ್ಡ್ ಅಲ್ಲ, ಕಾಪರ್ ಕಲರ್ ಅಲ್ಲಿ ಈ ಥರ ಬುಟ್ಟ ಬುಟ್ಟ ಇದೆ. ಇದ್ರದ್ದು ಸೆರಗು ಒಂದು ನೋಡಿ ಈ ಥರ ಮೆರೂನ್ ಕಲರ್, ಫುಲ್ ಮೆರೂನ್ ಅಂದರೆ full sticker colour, maroon colour ಆ ಸೀರೆ ಆ ಕಲರ್ ಇದೆ. ಒಳಗಡೆ ಸೆರಗು ಪೂರ್ತಿ ಇದೆ, ಈ ಥರ ಡಿಸೈನ್ ಇದೆ. ಸಾರಿ, ಈ ಥರ ಡಿಸೈನ್ ಇದೆ ಸೆರಗು ಫುಲ್ಲು. ಒಳಗಡೆ ಸೀರೆ ಪೂರ್ತಿ ಈ ರೀತಿಯಾಗಿ ಬ್ಲೂ ಕಲರಲ್ಲಿದೆ. ಇದ್ರದ್ದು ಬ್ಲೌಸು ಈ ರೀತಿಯಾಗಿ ಮೆರೂನ್ ಕಲರಲ್ಲಿ ಬಂದಿದೆ. ಇದನ್ನು ಸಿಂಪಲ್ಲಾಗಿ ಹೊಲ್ಸಿರೋ ಅಂಥದ್ದು, ಇದಕ್ಕೇನು ವರ್ಕ್ ಮಾಡಿಲ್ಲ. ಹಾಗೆ ಬ್ಲೂ ಕಲರ್ ಸೀರೆದು ಈ ಥರ ಪಟ್ಟಿ ಇಟ್ಟು ಹೊಲ್ದಿರೋ ಅಂಥದ್ದು ಈ ರೀತಿಯಾಗಿದೆ. ಸ್ನೇಹಿತರೆ, ಇದು ಒಂದು ಪ್ಲೈನ್ ರಾ ಸಿಲ್ಕ್ ಬರುತ್ತಲ್ಲ ಆ ಬ್ಲೌಸ್ ಪಿ ಬ್ಲೌಸ್ ಇದು. ಇದು ಏನಂದರೆ ಈ ವರ್ಕ್ನ ನಾನೇ ಮಾಡಿದ್ದು, ಫೋನಲ್ಲಿ ನೋಡಿಕೊಂಡು ಹ್ಯಾಂಡ್ ಎಂಬ್ರಾಯ್ಡ್ರಿ ಹ್ಯಾಂಡ್ ಸ್ಟೋನ್ ವರ್ಕ್ನ ನಾನೇ ಮಾಡಿದ್ದಂಥದ್ದು. ಇದನ್ನ ನಾನೇ ಮಾಡಿ ಅಕ್ಕನಿಗೆ ಅವ್ರ ಅಳತೆಗೆ ಹೊಲಿಸಿ ಕೊಟ್ಟಿದ್ದೆ. ನೋಡಿ, ಕೈ ಸ್ಲೀವ್ಗೆ ಈ ರೀತಿಯಾಗಿ ಶಾರ್ಟ್ ಸ್ಲೀವ್ಗೆ ಮಾಡಿದ್ದೆ ಈ ಥರ ಸಿಂಪಲಾಗಿ. ಮುಂಚೆ ವರ್ಕ್ ಮಾಡಿದ ಮೇಲೆ ಹೊಲಿಸಿದಂಥದ್ದು ಇದು. ಈ ರೀತಿಯಾಗಿ ಮಾಡಿದ್ದೆ. ಇವಾಗ ಈ ಸೀರೆಗಳ ಜೊತೆಗೆ ಇತ್ತು ಈ ಬ್ಲೌಸು, ಹಾಗಾಗಿ ನೆನಪಾಯ್ತು, ಇದನ್ನು ಕೂಡ ತೋರಿಸ್ಬಿಡೋಣ ನಿಮ್ಮ ಜೊತೆಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು ಸೀರೆಗಳಿಗೆ ಈ ಥರ ಬ್ಲೌಸ್ ಹಾಕ್ಕೊಂಡ್ರೆ ಮ್ಯಾಚ್ ಆಗುತ್ತಲ್ವ, ಹಾಗಾಗಿ ಅದರಲ್ಲಿ ಪಿಂಕು ಮತ್ತು ಈ ಥರ ಯೆಲ್ಲೋ ಕಲರ್ ದಾರದ ನಾಟ್ ವರ್ಕ್ನ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಇದು ಅಕ್ಕನಿಗೆ. ನೋಡಿ, ಈ ರೀತಿಯಾಗಿ ಮಾಡಿದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ವಾ ಅಕ್ಕನ ಸೀರೆ ಕಲೆಕ್ಷನ್ ವಿಡಿಯೋನ. ಆದಷ್ಟು ರೇಷ್ಮೆ ಸೀರೆಗಳ್ನ ಅಷ್ಟೇ ನಾನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿನಿ. ಒಂದೆರಡು ಸಾಫ್ಟ್ ಸಾಫ್ಟ್ ಸಿಲ್ಕು, ಒಂದು ಕಾಟನ್ ಸೀರೆನ ತೋರಿಸಿದ್ದೀನಿ. ಇನ್ನೂ ಸುಮಾರು ಸೀರೆ ಇದ್ದಾವೆ ಬೇರೆ ಫ್ಯಾನ್ಸಿ ಸೀರೆನೆಲ್ಲ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಇನ್ಯಾವಾಗಾದರೂ ಮಾಡ್ತೀನಿ. ಇವತ್ತಿಗೆ ನನಗೆ ಇಷ್ಟು ವೀಡಿಯೋ ಮಾಡೋಕ್ಕಾಗಿದ್ದೇ ಆಯಿತು. ಯಾಕೆಂದರೆ ಪಾಪು ಆಟ ಆಡ್ತಾ ಇದ್ದಾನೆ ಅಲ್ಲಿ ಬೇರೆ ಮಕ್ಕಳ ಜೊತೆಗೆ. ಈಗ ಬರ್ತಾನೆ ಅವನು, ಟೈಮ್ ಆಯಿತು, ಹಾಗಾಗಿ ಇನ್ನೂ ಪೇಷನ್ಸ್ ಇಲ್ಲ <laughs> ವಿಡಿಯೋ ಮಾಡೋವಷ್ಟು. ನೆಕ್ಸ್ಟ್ ನಾನು ನಿಮಗೆ ಈ ಸೀರೆ ಕಲೆಕ್ಷನ್ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿರಿ, ಸ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ಹಂಗೆ ಗೊತ್ತಾಗುತ್ತೆ ನಿಮಗೆಲ್ಲರಿಗೂ ಯಾವ ಸೀರೆ ಲೈಕ್ ಆಯಿತು ಅಂತ ಹೇಳಿ. ಹಾಗೆ ನಾನು ನೆಕ್ಸ್ಟು ಸಾಧ್ಯವಾದರೆ ಅವರ ಫ್ಯಾನ್ಸಿ ಸೀರೆ ವಿಡಿಯೋನ ಮಾಡ್ತೀನಿ. ಇನ್ನು ತುಂಬ ಸೀರೆ ಇದ್ದಾವೆ ಫ್ಯಾನ್ಸಿವು. ರೇಷ್ಮೆ ಸೀರೆಗಳ ಕಲೆಕ್ಷನ್ನು ಕಮ್ಮಿನೇ ಸ್ನೇಹಿತರೆ, ನಮ್ಮ ಹತ್ರ ಇಷ್ಟೇ ಇರೋದು. ನನ್ನ ಹತ್ರನೂ ಅಷ್ಟೇ, ಅಕ್ಕನ ಹತ್ರನೂ ಅಷ್ಟೇ, ಆದಷ್ಟು ಕಮ್ಮಿನೇ ನಾವು ಇಟ್ಕೊಂಡಿರೋದು. ಅಕ್ಕನ ಹತ್ರ ಇಷ್ಟೇ ಇರೋದು. ನನಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಅಕ್ಕನ ಹತ್ರನೇ ಜಾಸ್ತಿ ಇದ್ದಾವೆ ಅಂತಲೇ ಹೇಳ್ಬೋದು ಸೀರೆಗಳೆಲ್ಲ. ನಾನು ಈ ಕಡೆ ಸೀರೆನೆಲ್ಲ ನೋಡ್ತಾ ಇದ್ದೆ, ಸೀರೆ ಎಲ್ಲ ಇನ್ನು ಇಲ್ಲೆಲ್ಲ ಹರಡಿಟ್ಟಿದ್ದೀವಿ ನೋಡಿ, ಎಲ್ಲ ಎತ್ತಿಡ್ಬೇಕು ಪಾಪು ಬರೋದ್ರೊಳಗೆ. ಹಾಗಾಗಿ ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.